Hello my dear all, once again welcome back to my channel. So ಎದ್ದು ಒಂದು ಮುಕ್ಕಾಲು 1 ಅವರ್ ಆಗಿದೆ ಅನಿಸುತ್ತೆ. ಬಟ್ ಇನ್ನೂ ನೋಡಿ ಯಾರೂ ಎದ್ದೇ ಇಲ್ಲ. ನನಗೆ ಹೊರಗಡೆ ಬರ್ಲಿಕ್ಕೆ ಚಳಿ ಆಗೋಯ್ತು. ಸೊ ಹಾಗಾಗಿ ಒಳಗಡೆನೇ ಅಡುಗೆ ಮಾಡ್ತಾಯಿದ್ದೆ. ಒಂದು 5:45 ಆಗಿರ್ಬೋದು ಅಂದ್ಕೊತೀನಿ, ಒಬ್ಬರೂ ಎದ್ದಿಲ್ಲ. ಸೊ ನಾನಂತೂ ಬೇಗ ಎದ್ಬಿಡ್ತೀನಿ, because ನಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಬೇಕು, ಮಧ್ಯಾಹ್ನ ಲಂಚು, ಸ್ನ್ಯಾಕ್ಸು ಎಲ್ಲ ರೆಡಿ ಮಾಡಬೇಕು. ಹಾಗಾಗಿ ಎಷ್ಟು ಬೇಗ ಎದ್ದೊಳ್ತೀನೋ ಅಷ್ಟು ಬೇಗ ಕೆಲಸ ಮುಗಿಯುತ್ತೆ ನಂದು. ಅದಾದಮೇಲೇನು ಸುಮಾರು ಬೇರೆ ಕೆಲಸಗಳು ಇರುತ್ತೆ. ಎಲ್ಲೋ ಒಂದು ಕಡೆ ಅಲ್ಲಿ ಇಲ್ಲಿ ಅಂತ ಲೈಟ್ ಉರಿತಾ ಇದೆ ಅಷ್ಟೇ. ಅಷ್ಟು ಬಿದ್ದರೆ ನಾನು 5 ಗಂಟೆಗೆಲ್ಲ ನೋಡಿದ್ರೆ ಯಾರೂ ಎದ್ದಿರಲ್ಲ, ತುಂಬ ಕತ್ತಲೆ ಬೇರೆ ಇರುತ್ತೆ ಹೊರಗಡೆ. ಸೊ ಟಾರ್ಚು ಆನ್ ಆಗಿಬಿಡ್ತು, ಹಾಗಾಗಿ ಸ್ವಲ್ಪ ಬೆಳಕಿರೋ ಥರ ನಮಗೆ ಫೀಲ್ ಆಗ್ತಿದೆ. ಬೆಳಕೆಲ್ಲ ಏನೂ ಇರಲಿಲ್ಲ, ಕತ್ತಲೆಯಾಗೇ ಇದೆ. 5:45ಗೆಲ್ಲನೂ ಕತ್ತಲೆಯ ಥರನೇ ಇರುತ್ತೆ. 6 ಗಂಟೆ ಮೇಲೇ ಸ್ವಲ್ಪ ಬೆಳಕು ಬಂದಂಗೆ ಇರುತ್ತೆ. ಸೊ ಬೆಳಗ್ಗೆನೇ ಸ್ವಲ್ಪ ಬಿಸಿ ಬಿಸಿ ಶುಂಠಿ ಕಾಫಿ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಇವಾಗ ಮಾರ್ನಿಂಗ್ ಬೇಗ ಎದ್ಬಿಟ್ಟು ಜಿಮ್ಮಿಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲೊಂದು ಸೂಪರಾಗಿರುವಂಥ ವರ್ಕೌಟು, ಫಿಟ್ನೆಸ್ಸು ಎಲ್ಲ ಮಾಡ್ತಾ ಇರೋದ್ರಿಂದ ಅವರು ಹತ್ತಿರದಲ್ಲಿರುವಂಥ ಕಲ್ಟ್ ಫಿಟ್ಗೆ ಜಾಯ್ನ್ ಆಗಿಬಿಟ್ಟು ಅದನ್ನು ಮಾಡ್ತಾ ಇದ್ದಾರೆ. ಸೊ ನಾನು ನೆಕ್ಸ್ಟ್ ಅಲ್ಲಿಗೆ ಜಾಯ್ನ್ ಆಗಿದ್ದೀನಿ. ಅವ್ರು ಸ್ವಲ್ಪ ಹಿಂಸೆ ಮಾಡಿ ಹೇಳಿದ್ರಿಂದ ಇವತ್ತು ಹೋಗಿದ್ದೀನಿ. ನೆಕ್ಸ್ಟ್ ವೀಕಿಂದ ಹೋಗೋಣ ಅಂದ್ಕೊಂಡೆ. ಸೊ ಹೋಗೋಣ ಅಂತೇಳಿ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಒನ್ ಡೇ ಆಗೋಯ್ತು. ಬಟ್ ಆದರೆ ನಮ್ಮ ಹೆಲ್ತ್ ನಮಗೆ ಖಂಡಿತವಾಗ್ಲೂ ತುಂಬಾ ಇಂಪಾರ್ಟೆಂಟ್. ಸೊ ನಮ್ಮ ಹೆಲ್ತ್ ನಾವೇ ಕೇರ್ ಮಾಡ್ಕೋಬೇಕು, ಯಾರೂ ಏನೂ ಹೇಳಕ್ಕೆ ಬರಲ್ಲ. ನಾನು ನನ್ನ ಹಸ್ಬೆಂಡಿಗೆ ಒಂದು ಒಳ್ಳೆ ಗಿಫ್ಟ್ ಕೊಡ್ತೀನಿ ಅಂದರೆ ಅದು ನನ್ನ ಹೆಲ್ತ್ ಆರೋಗ್ಯವಾಗಿ ಇಟ್ಕೊಳ್ಳೋದೆ. ಅದೇ ರೀತಿ ಅವ್ರು ನನಗೊಂದು ಒಳ್ಳೆ ಗಿಫ್ಟು ಅಂತ ಅಂದರೆ ಅವ್ರ ಹೆಲ್ತನ್ನ ಅವರು ಆರೋಗ್ಯವಾಗಿ ಇಟ್ಕೊಳ್ಳೋದೆ. ಸೊ ಈ ರೀತಿ ನಾವು ಕಮಿಟ್ ಮಾಡಿಕೊಂಡು ನಮ್ಮ ಒಂದು ಹೆಲ್ತನ್ನು ನಾವು ಮಾಡ್ತಾಯಿದ್ದೀವಿ, ನೋಡ್ಕೊತಾ ಇದ್ದೀವಿ. ಹಾಗೆ ಅದಕ್ಕೆ ತಕ್ಕಂಗೆ ಟೈಮ್ನ ಕೂಡ ನೋಡಿಕೊಂಡು ಮಾಡ್ಕೊತಿದ್ದೀವಿ. ಸೊ ಮೊಳಕೆ ಕಾಳನ್ನ ಬ್ಯಾಂಗ್ಳೂರಲ್ಲಿ ಏನು ನಿಮಗೆ ಒಂದು 6-8 ಅವರ್ಸ್ ಹಾಗೆ ನೀರಲ್ಲಿ ನೆನೆ ಹಾಕಿ, ಯಾವುದೇ ಕಾಳಾದರೂ ಅಷ್ಟೇ ನೀರಲ್ಲಿ ನೆನೆ ಹಾಕಿಬಿಟ್ಟು ಸೊ ಎಕ್ಸಸ್ ನೀರನ್ನ ತೆಗೆದ್ಬಿಟ್ಟು ಒಂದು ಬಾಕ್ಸಲ್ಲಿ ಮುಚ್ಚಿಕ್ಬಿಟ್ರೆ ಈ ರೀತಿ ಮೊಳಕೆ ಕಾಳು ಬರುತ್ತೆ. ಬಟ್ ಈಸಿ ವೇ ಅಂದರೆ ಒಂದು 8 ಅವರ್ಸ್ ಅದೇ ರೀತಿ ನೆನೆ ಹಾಕಿಬಿಟ್ಟು ಈ ರೀತಿ ಹಾಟ್ ಬಾಕ್ಸಲ್ಲಿ ನೀವು ಒಂದು ಟವಲಲ್ಲಿ ಕಟ್ಟಿಟ್ರೆ ತುಂಬ ಬೇಗ ಬರುತ್ತೆ ನಿಮಗೆ ಮೊಳಕೆ ಕಾಳು. ಸೊ ಸ್ನ್ಯಾಕ್ಸಿಗೆ ಬಂದು ಪಪ್ಪಾಯ ಕೊಡ್ತಾಯಿದ್ದೀನಿ. ಪಪ್ಪಾಯ ಯಾವುದು ಏನು ಸ್ನ್ಯಾಕ್ಸ್ ಕೊಡೋದಂತ ಗೊತ್ತಾಗ್ತಿಲ್ಲ, because fruits ಎಲ್ಲ ಈ ಮಳೆಗಾಲದಲ್ಲಿ ಕೊಟ್ಟರೆ ಏನಾಗುತ್ತೋ ಗೊತ್ತಿಲ್ಲ. ಇದು ಬಂದು ನಿಮಗೆ ಕಾಂಬಿನೇಷನ್ ವೆದರ್ ಆಗಿಬಿಟ್ಟಿದೆ, ಮಳೆನೂ ಬರ್ತಾಯಿದೆ, ಚಳಿನೂ ಆಗ್ತಾಯಿದೆ. ಆ ಥರ ಬರ್ತಾ ಇರೋದ್ರಿಂದ ಸ್ವಲ್ಪ ಮಕ್ಕಳಿಗೆ ಯಾವ ರೀತಿ ಬ್ರೇಕ್ಫಾಸ್ಟ್ ಆಗಲಿ ಮತ್ತು ಸ್ನ್ಯಾಕ್ಸ್ ಕೊಡೋದಂತ ಸ್ವಲ್ಪ ಯೋಚನೆ ಮಾಡಿ ಕೊಡ್ತಾಯಿದ್ದೀನಿ ನಾನು. ಇಬ್ರಿಗೂ ಪಪ್ಪಾಯಿನೇ ಪ್ಯಾಕ್ ಮಾಡಿದ್ದೀನಿ ಸ್ನ್ಯಾಕ್ಸ್ಗೆ. ಆಮೇಲೆ ಮಾರ್ನಿಂಗ್ ಇಡ್ಲಿ ರೆಡಿ ಮಾಡಾಯಿತು. ಹಿಟ್ಟು ಅಷ್ಟೇ, ನಾನು ರುಬ್ಬಿರೋ ಹಿಟ್ಟು ಬಂದು 2 ಡೇಸ್ ಇಟ್ಕೊತೀನಿ ಅಷ್ಟೇ, ಇವತ್ತು ನಾಳೆಗೆ. Because ಲಿಯಾಗಂತೂ ಎವ್ರಿ ಡೇ ಇಡ್ಲಿ ದೋಸೆ ಇರಲೇಬೇಕು. ಹಾಗಾಗಿ ಸೊ ಶುಂಠಿ ಟೀ ಇಟ್ಟಿದ್ದೀನಿ, ಅದನ್ನು ಸ್ವಲ್ಪ ಬಿಸಿ ಬಿಸಿಯಾಗಿ ಕುಡಿಯೋಣಂತ. ಬೆಳಗ್ಗೆ ಬೇಗ ಚಳಿ ಎದ್ದೊಳ್ತೀವಲ್ವ, ಡೋರ್ ಓಪನ್ ಮಾಡಿದ್ರೆ ಚಳಿ ಅನಿಸುತ್ತೆ, ಇಲ್ಲಾಂದರೆ ಪರವಾಗಿಲ್ಲ. ಸೊ ಟೊಮೊಟೊ ಗೊಜ್ಜು ಮಾಡಿದ್ದೀನಿ ಲಿಯಾಗೆ ಮತ್ತು ಇಡ್ಲಿಗೂ ಟೊಮೊಟೊ ಗೊಜ್ಜು. ಹಾಗೆ ಲಿಯಾಗೆ ಬಂದು ಸ್ವಲ್ಪ ಮೇಲಿರೋ ಅಂಥ ಒಂದು ತಿಳಿ ಮಾತ್ರ ತೆಗೆದು ಮಿಕ್ಸ್ ಮಾಡಿಬಿಟ್ಟು ಬಾಕ್ಸಿಗೆ ತುಂಬಿಸ್ಬಿಡ್ತೀನಿ. ಅವಳಿಗೆ ಪೆಪ್ಪರ್ ಸಾಲ್ಟ್ ಹಾಕಿ ಎಗ್ ಬುರ್ಜಿ ಮಾಡಿಕೊಡ್ತಿದ್ದೀನಿ. ಸ್ವಲ್ಪ ಖಾರ ಇರುತ್ತೆ ಟೊಮೊಟೊ ಗೊಜ್ಜು, ಹಾಗಾಗಿ ಲೈಟಾಗಿ ಅವಳಿಗೆ ಮಿಕ್ಸ್ ಮಾಡಿಕೊಟ್ಟಿದ್ದೀನಿ. ಅವಳಿಗೆ ಇಷ್ಟ ಆಗಿ ತಿನ್ಕೊಂಡ್ಬಿಡ್ತಾಳೆ. ಚೂರು ಸ್ಪೈಸಿ ಇದ್ದರೆ ತಿಂತಾಳೆ, ಬಟ್ ಇವಾಗ ಇವಾಗ ಸ್ವಲ್ಪ ಸ್ಪೈಸಿ ಪಳಗಿಸ್ಬೇಕಂತ ಸ್ನ್ಯಾಕ್ಸ್ಗೆ ಪಪ್ಪಾಯಿ ಕೊಡ್ತಾಯಿದ್ದೀನಿ. ಸೊ ಇದು ಬಂದು ಅವಳಿಗೆ ಸ್ನ್ಯಾಕ್ಸಲ್ಲಿ ಬೇಗ ಕೊಟ್ಬಿಡ್ತಾರೆ ಸ್ನ್ಯಾಕ್ಸು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದು ಇಡ್ಲಿನೂ ಟೊಮೊಟೊ ಗೊಜ್ಜು ತಿನ್ಕೊಂಡು ಹೋದ್ಲು. ಅವಳಿಗೆ ಮಿನಿ ಇಡ್ಲಿ ಮಾಡಿಕೊಡ್ತೀನಿ. ಸೊ ಎವ್ರಿ ಡೇ ಏನೇ ಮಾಡೋದಿದ್ರೂ ಅವಳಿಗೆ ಮಿನಿ ಇಡ್ಲಿ ಇಲ್ಲ ಮಿನಿ ದೋಸೆನೇ ಬೇಕು. ಅವಕ್ಕೆ ಒಂದು ಸ್ವಲ್ಪ ಖುಷಿಯಾಗಿ ತಿನ್ಕೊಂಡು ಹೋಗ್ತವೆ, ಹಾಗಾಗಿ ಅದನ್ನು ನಾನು ಮಾಡಿಕೊಡ್ತೀನಿ. ಸೊ ಅವಳ ಬಾಕ್ಸು ಈ ರೀತಿಯಾಗಿರುವಂಥ ಒಂದು ಮಿಲ್ಟನ್ ಹಾಟ್ ಬಾಕ್ಸು. ತುಂಬ ಚಿಕ್ಕ ಚಿಕ್ಕ ಬಾಕ್ಸ್ ಇರೋದ್ರಿಂದ ನಾನು ರೈಸ್ನ ಬಂದು ಸಪ್ರೇಟ್ ಬಾಕ್ಸಲ್ಲಿ ಕೊಡ್ತೀನಿ. ಇವಾಗ ಇವತ್ತು ಮಿಕ್ಸ್ಡ್ ರೈಸ್ ಇರೋದ್ರಿಂದ ಒಂದೇ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಇಲ್ಲಾಂದರೆ ರೈಸ್ ಬೇರೆ ಬಾಕ್ಸಲ್ಲಿ, ಸಾಂಬಾರು, ಎಗ್ಗು ಒಂದು ಪ್ಲೇಟ್ ಕೊಟ್ಟು ಕಳಿಸ್ತೀನಿ ಅವಳಿಗೆ. ಸೊ ಧಾರಾಳವಾಗಿ ಹಾಕ್ಕೊಂಡು ತಿನ್ನಲಿ ಅಂತ ವಾಟ್ರ್ ಬಾಟ್ಲು ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೀರನ್ನ ಕೊಟ್ಟಿದ್ದೀನಿ. ತುಂಬ ಹಾಟಲ್ಲ, ಒಂದು ಸ್ವಲ್ಪ ಕುಡಿಬೇಕಾದ್ರೆ ಅವಳಿಗೆ ಸ್ವಲ್ಪ ಹಿತವಾಗಿರಲಿ ಗಂಟ್ಲಿಗೆ ಅನ್ನೋಕ್ಕೋಸ್ಕರ, ಚಳಿ ಅಲ್ವಾ ಅದಕ್ಕೋಸ್ಕರ. ಸೊ ಅವಳನ್ನು ಕಳಿಸೋ ಅಷ್ಟರೊಳಗೆ ಹಸ್ಬೆಂಡ್ಗೆ ಇವತ್ತು ಸ್ವಲ್ಪ ಟೈಮ್ ಇತ್ತು, ಅವ್ರು ಹಾಗೆ ಬ್ರೇಕ್ಫಾಸ್ಟ್ ಮಾಡ್ಕೊತಿದ್ದಾರೆ. ಸಾಫ್ಟ್ ಸಾಫ್ಟ್ ಇಡ್ಲಿ ಜೊತೆಗೆ ಬೇಳೆ ಸಾಂಬಾರು ಮಾಡಿದ್ದೆ, ಹಾಗೆ ಚಟ್ನಿ ಇತ್ತು, ಟೊಮೊಟೊ ಗೊಜ್ಜು ಮೂರೂ ತಿಂದಿದ್ದಾರೆ ಅವರು. ಅವ್ರಿಗೆ ಮೂರೂ ಕಾಂಬಿನೇಷನಲ್ಲಿ ಕೊಟ್ರೇ ಸ್ವಲ್ಪ ಖುಷಿಯಾಗುತ್ತೆ. Because ನಾನು ಇವಾಗ ಆಲ್ಟರ್ನೇಟಿವ್ ಡೇಸೇ ದೋಸೆ ಇಡ್ಲಿ ಮಾಡ್ತಿರೋದ್ರಿಂದ ಒಂದೇ ಸಾಂಬಾರು ತಿನ್ನೋದಕ್ಕೆ ಅವ್ರಿಗೆ ಸ್ವಲ್ಪ ಹಿಂಸೆ ಅನಿಸುತ್ತೆ. ಹಾಗಾಗಿ ಒಂದು 2-3 ಡಿಫ್ರೆಂಟ್ ವೆರೈಟಿ ಸಾಂಬಾರ್ಸ್ ಎಲ್ಲ ಕೊಟ್ಟರೆ ಇಷ್ಟಪಟ್ಕೊತಾರೆ. ಅವ್ರಿಗೂ ಪಪ್ಪಾಯಿನೇ ಸ್ನ್ಯಾಕ್ಸಿಗೆ ಫಿಲ್ ಮಾಡಿದ್ದೀನಿ, ಮತ್ತು ಎಗ್ ಬುರ್ಜಿನ ಬಂದು ಸೈಡ್ ಡಿಶ್ಶಿಗೆ ಕೊಟ್ಟಿದ್ದೀನಿ. ಸೊ ಇವ್ರದ್ದೆಲ್ಲ ರೆಡಿ ಮಾಡಿ ಆದಮೇಲೆ ಇವತ್ತೇನೆಂದರೆ ನಾನು ಬೇರೆ ಜಿಮ್ಮಿಗೆ ಹೋಗ್ತಾ ಇದ್ದೀನಲ್ಲ, ಪರ್ಸ್ನಲ್ ಟ್ರೈನಿಂಗ್ ಮುಗೀತು, ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅವರು. ಸೊ ಹಾಗಾಗಿ ಇವಾಗ ನಾನು ಅಷ್ಟೇ ಕಲ್ಟಿಗೆ ಜಾಯ್ನ್ ಆಗಿರೋದ್ರಿಂದ ಇವತ್ತು ಹೋಗಬೇಕಂತ ಹಸ್ಬೆಂಡ್ ಸ್ವಲ್ಪ ಫೋರ್ಸ್ ಮಾಡೋದ್ರಿಂದ ಇವತ್ತು ಡೇನ ಅಟೆಂಡ್ ಮಾಡ್ತಾಯಿದ್ದೀನಿ, ಫಸ್ಟ್ ಡೇ. ಸೊ ಇಲ್ಲಿ ತುಂಬ ಮಳೆ ಬಂದ್ಬಿಟ್ಟು ಸೂಪರಾಗಿ ಒಂದು ಕಾಮನ ಬಿಲ್ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ನಮ್ಮ ಬಿಲ್ಡಿಂಗ್ ಹತ್ರ ಹೋಗ್ತಾ ಇರಬೇಕಾದ್ರೆ ಅಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಸೊ ಸೂಪರಾಗಿರುವಂಥ ಒಂದು ಕಾಮನ ಬಿಲ್ಲು. ಬೆಳಗ್ಗೆ ನೋಡಬೇಕಾದ್ರೆ ಬಿಸಿಲು ಲೈಟಾಗಿ ಬರ್ತಾ ಇದೆ, ಕಾಮನ ಬಿಲ್ಲು ಬರ್ತಾ ಇದೆ, ಎಷ್ಟು ಚೆನ್ನಾಗಿದೆ ನೋಡಿ ಅಲ್ವಾ. ಸೊ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಇವ್ರನ್ನ ಆಫೀಸಿಗೆ ಕಳಿಸ್ಬಿಟ್ಟು ಕೊನೆಗೆ ನನ್ನ ಒಂದು ಟೈಮ್ನ ನಾನು ತೊಗೊಂಡಿದ್ದೀನಿ. ಸೊ ನನ್ನ ಹೆಲ್ತ್ ಟೈಮ್ ಬಂದು ಇವಾಗ 9ರಿಂದ 11 ತನಕ ನನ್ನ ಹೆಲ್ತ್ ಟೈಮ್ ಅಂತ ಇಟ್ಟಿದ್ದೀನಿ. ರೆಸ್ಟ್ ಕೊಟ್ಟು ರೆಸ್ಟ್ ಕೊಟ್ಟು ನಾವು ಎಕ್ಸಸೈಸ್ ಆಗಲಿ ಯಾವುದೇ ವರ್ಕೌಟ್ ಆಗಲಿ ಮಾಡಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ಬಟ್ ಎವ್ರಿ ಡೇ ನಮ್ಮಗೋಸ್ಕರ ನಾವು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಲೇಬೇಕು.
ಸೊ ಒಳಗಡೆ ಗ್ರೂಪ್ ಸೆಕ್ಷನ್ ನಡೆಯುತ್ತೆ, ಗ್ರೂಪ್ ಕ್ಲಾಸಸ್ಸು. ಜಿಮ್ಮಲ್ಲಿ ಹೊರಗಡೆ ಬೇಕಾದ್ರೆ ನಾವು ಜಿಮ್ ಮಾಡ್ಕೋಬೋದು. ಸೊ ಗ್ರೂಪ್ ಕ್ಲಾಸ್ ಮುಗಿಸ್ಬಿಟ್ಟು ಅಲ್ಲೇ ಒಂದು ಮಾರ್ಕೆಟ್ ಹತ್ರ ನಾನು ಸ್ವಲ್ಪ ತರಕಾರಿಗಳು, ಫ್ರೆಶ್ ಆಗಿರುವಂಥ ತರಕಾರಿಗಳನ್ನ ತೊಗೊಳ್ತಾ ಇದ್ದೀನಿ. Because ತರಕಾರಿಗಳು ತುಂಬಾ ತಿನ್ನಬೇಕು, ಸ್ವಲ್ಪ ಇಮ್ಯುನಿಟಿ ಚೆನ್ನಾಗಿ ಬರುತ್ತೆ. ಹಾಗೆ ಪ್ರೋಟೀನ್ಸ್ಗೆ ಫಿಶ್ಶು, ಎಗ್ಗು, ಚಿಕನ್ ಎಲ್ಲ ತಿನ್ನಬೇಕು. ಇವತ್ತು ಫಿಶ್ ತೊಗೊಂಬಂದಿದ್ದೀನಿ, ಅದನ್ನು ಮಸಾಲೆ ಹಾಕಿ ಸ್ವಲ್ಪ ಸೋಕ್ ಮಾಡಿ ಇಟ್ಟಿದ್ದೀನಿ ಹಾಗೆ. ಸೊ ನೆಕ್ಸ್ಟ್ ಡೇಗೆ ಅದನ್ನು ಫ್ರೈ ಮಾಡೋಣ ಅಂತ. ನೈಟಿಗೆ ಬಂದುಬಿಟ್ಟು ಸ್ವಲ್ಪ ಅಕ್ಕಿ ನೆನೆ ಹಾಕಿದ್ದೀನಿ. ಅಕ್ಕಿ ಏನಕ್ಕೆ ನೆನೆ ಹಾಕಿದ್ದೀನಿ ಅಂದರೆ ಸ್ವಲ್ಪ ಕಾಳುಗಳನ್ನೆಲ್ಲ ಮೊಳಕೆ ಕಟ್ಟಿ ಇಟ್ಟಿದ್ದೆ, ತುಂಬ ಬೇಗ ಬರುತ್ತೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇವೆಲ್ಲ ನಿಮಗೆ ಒಂದು 2 ದಿನ 3 ದಿನಕ್ಕೆ ಈ ರೀತಿ ಬಂದ್ಬಿಡುತ್ತೆ. ಆ ರೀತಿ ಬಟ್ಟೆ ಕಟ್ಬಿಟ್ಟು ಹಾಟ್ ಬಾಕ್ಸಲ್ಲಿಟ್ಟರೆ ಎಲ್ಲ ಗ್ರೀನ್ ಗ್ರಾಮ್ಸು ಮತ್ತು ಎಲ್ಲ ಯಾವ್ದ್ಯಾವುದು ನಿಮಗೆ ಮೊಳಕೆ ಕಟ್ಟಿಡಬೇಕು ಅನಿಸುತ್ತೋ ಅವೆಲ್ಲ ಮೊಳಕೆ ಕಟ್ಟಿಟ್ಟರೆ ತುಂಬ ಈಸಿಯಾಗಿ ನಿಮಗೆ ಬಂದ್ಬಿಡುತ್ತೆ. ಸೊ ನಾನಿವಾಗ ಸ್ವಲ್ಪ ರೈಸ್ ಜೊತೆಗೆ ಚೂರೇ ರೈಸ್ ತೊಗೊಂಡಿದ್ದೀನಿ, ತುಂಬ ಕಾಳುಗಳನ್ನ ಸೇರಿಸ್ಕೊಂಡಿದ್ದೀನಿ. ಹೆಲ್ದಿಯಾಗಿ ಇರುತ್ತೆ, ಸ್ವಲ್ಪ ಹೊಟ್ಟೆ ತುಂಬ್ದಂಗೂ ಫಿಲ್ಲಿಂಗ್ ಆಗು ಇರುತ್ತೆ. ಕಾರ್ಬೋಹೈಡ್ರೇಟ್ ರೈಸ್ ಏನು ನಾನು ಅಷ್ಟು ಬೇಗ ಕಟ್ ಮಾಡಿಲ್ಲ, ಜಾಸ್ತಿ ಬೇಕಾಗಿದ್ದ ಕಡೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಮ್ಮದು ಇವಾಗ 7 o'clock ಒಳಗೆ ಡಿನ್ನರ್ ಮುಗಿಸ್ತಾ ಇದೆ, ಹಾಗಾಗಿ ಸೇರಿಸ್ಕೊತಾ ಇದ್ದೀನಿ. ಮಶ್ರೂಮ್ ತಂದಿದ್ದೆ, ಸೊ ಮಶ್ರೂಮ್ನು ಕಟ್ ಮಾಡಿಬಿಟ್ಟು ಅದನ್ನು ಒಂದು ಪ್ಯಾನಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಅದು ಫ್ರೈ ಆಗ್ತಾ ಇದ್ದಂಗೆ ನಾನು ಇನ್ನೊಂದು ಪ್ಯಾನಲ್ಲಿ ಸ್ವಲ್ಪ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಸೊಪ್ಪೆಲ್ಲ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಪೆಪ್ಪರ್ ಹಾಕಿಬಿಟ್ಟು ಮಶ್ರೂಮ್ನ ಈ ಫ್ರೈ ಮಾಡಿಟ್ಟಿರೋಂಥ ಮಶ್ರೂಮ್ನ ತೆಗೆದು ಅಲ್ಲಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಮಶ್ರೂಮ್ ರೆಡಿ ಆಗುತ್ತೆ. ಸೊ ಇವತ್ತು ಡಿನ್ನರ್ ಫುಲ್ ಮೊಳಕೆ ಕಟ್ಟಿರೋ ಕಾಳು ಮತ್ತು ಮಶ್ರೂಮು. ಸೊ ಚೆನ್ನಾಗಿ ಡಿನ್ನರ್ನ ತಿಂದ್ಬಿಟ್ಟು ಅವಳನ್ನ ಮಲಗಿಸೋಕ್ಕಿಂತ ಮುಂಚೆ ಒಂದು 2 ಪೇಜ್ ಓದಿಸ್ತಾರೆ, ಅವಳು ಓದ್ತಾ ಇದ್ದಾಳೆ. ಸೊ ಇವತ್ತಿನ ಡೇ ಇಲ್ಲಿಗೆ ಮುಗೀತಾ ಇದೆ. ನೆಕ್ಸ್ಟ್ ಒಂದು ಸೂಪರಾಗಿರೋ ವೀಡಿಯೋದಲ್ಲಿ ನಿಮ್ಮನ್ನೆಲ್ಲ ಭೇಟಿ ಮಾಡ್ತೀನಿ. And till then take care. ನಿಮ್ಮ ಆರೋಗ್ಯನ ನೀವೇ ನೋಡ್ಕೋಬೇಕು, ಇನ್ಯಾರೂ ಬರಲ್ಲ. ಏನೇ ಕಷ್ಟ ಇರಲಿ, ಏನೇ ನಿಮಗೆ ಪ್ರಾಬ್ಲಮ್ಸ್ ಬರಲಿ, ಅದು ಒಂದಲ್ಲ ಒಂದಿನ ಸಾಲ್ವ್ ಆಗುತ್ತೆ. ಬಟ್ ಆರೋಗ್ಯ ತುಂಬ ಮುಖ್ಯ. ಆರೋಗ್ಯ ಬಂದು ನಮಗೆ ಯಾರೂ ಕೊಡಲ್ಲ, ಅದನ್ನು ನಾವೇ ತಗೋಬೇಕು. ನಮ್ಮ ಹೆಲ್ತು, ಫಿಟ್ನೆಸ್ ನಾವೇ ನೋಡ್ಕೋಬೇಕು. ಆದಷ್ಟು ಮನೇಲೇ ವರ್ಕೌಟ್ ಮಾಡಿ, ಹೊರಗೆ ಹೋಗ್ಬೇಕಂತನೂ ಇಲ್ಲ. ಖುಷಿಯಾಗಿರಿ. ಈ ವರ್ಷ ಮುಗೀತಾ ಇದೆ ಬೇಗನೆ. ಆದರೆ ಒಂದು ದಿನ ಒಂದು ನಿಮಿಷ ಮತ್ತೆ ಮತ್ತೆ ಸಿಗಲ್ಲ ನಮಗೆ. ಟೈಮು ಕಾಲ ಯಾರಿಂದನೂ ಹಿಡಿಯೋಕ್ಕಾಗಲ್ಲ. ಇರೋ ಟೈಮ್ನ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ. Thank you for watching. Bye.